ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ತುಂಬ ಜನ ಕೇಳ್ತಾನೆ ಇದ್ದಾರೆ, ಅನ್ನಭಾಗ್ಯ ಯೋಜನಾ ಹಣ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದ್ದರೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಕಮೆಂಟ್ ಬರ್ತಾ ಇದೆ. ಇದ್ರ ಬಗ್ಗೆ ಸಿಎಂ ಆದಂಥ ಸಿದ್ದರಾಮಯ್ಯ ಸರ್ ಅವರು ಕೂಡ ಲೇಟೆಸ್ಟಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ, ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇರುತ್ತೆ, ಯಾವಾಗ ಅನ್ನಭಾಗ್ಯ ಯೋಜನಾ ಹಣ ಬರುತ್ತೆ, ಇನ್ನೂ ಕೂಡ ಬರಲಿಲ್ವಲ್ಲ, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಈ ತಿಂಗಳು ಡಿಸೆಂಬರು, ಇವಾಗಿಂದು ಸೇರಿಸಿದರೆ 4 ತಿಂಗಳು ಹಣ ಬರಬೇಕು, ಯಾವಾಗ ಬರುತ್ತೆ, ಏನಾದರೂ ಅನ್ನಭಾಗ್ಯ ಯೋಜನಾ ಹಣ ಏನಾದರೂ ಬಂದಾಗಿದೆಯಾ, ಇನ್ನು ಮುಂದೆ ಬರೋದಿಲ್ವಾ ಅಂತೇಳ್ಬಿಟ್ಟು ಒಂದಿಷ್ಟು ಕಮೆಂಟ್ ಬರ್ತಾ ಇದೆ. ಇವಾಗ ಸರ್ಕಾರನೂ ಕೂಡ ಕಂಟಿನ್ಯೂಯಸ್ ಆಗಿ 4 ತಿಂಗಳು ಕೊಡದೇ ಇರೋದ್ರಿಂದ ಜನಗಳಿಗೂ ಕೂಡ ಅದೇ ರೀತಿಯಾದಂಥ ಅಭಿಪ್ರಾಯ ಬರುತ್ತೆ. ಓ, ಅನ್ನಭಾಗ್ಯ ಯೋಜನಾ ಹಣ ಇನ್ನು ಮುಂದೆ ಬರೋದಿಲ್ವೇನೋ, ಬಂದಾಗಿರ್ಬೋದೇನೋ ಅಂತೇಳ್ಬಿಟ್ಟು ಜನಗಳಿಗೆ ಯಾಕೆ ನಮಗೂ ಕೂಡ ಹಾಗೆ ಅನಿಸುತ್ತೆ, ಇವರು ಕೊಡ್ತಾ ಇಲ್ಲಲ್ಲ, ಸೊ ಹಾಗಾಗಿ ಮೇ ಬಿ ಕೊಡೋದಕ್ಕೆ ಹಣ ಇಲ್ಲೇನೋ, ಸೊ ಹಾಗಾಗಿ ಬಂದು ಏನಾದರೂ ಮಾಡ್ಬೋದೇನೋ, ಅದಕ್ಕೆ ಈ ರೀತಿಯಾಗಿ ಡಿಲೇ ಮಾಡ್ತಾ ಇದ್ದಾರೆ ಅಂತ ನಮಗೂ ಕೂಡ ಅನಿಸೇ ಅನಿಸುತ್ತಲ್ವ. ಸೊ ಹಾಗಾಗಿ ಆ ಜನರು ಕೂಡ ಮೊನ್ನೆ ಹಾಸನಲ್ಲಿ ಒಂದು ಸಮಾವೇಶ ಆಯ್ತಲ್ಲ, ಅಲ್ಲಿ ಕೇಳಿದಾಗ ಮತ್ತು ಇವಾಗ ಸುಂಡೂರಿನಲ್ಲಿ ಕೂಡ ಎಲೆಕ್ಷನಲ್ಲಿ ಗೆದ್ರಲ್ವ, ಸೊ ಅಲ್ಲೂ ಕೂಡ ಹೇಳಿದ್ದಾರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಪಂಚಗಳ ಗ್ಯಾರಂಟಿಯಿಂದನೇ ಗೆದ್ದಿರೋದು, ಈ ಗ್ಯಾರಂಟಿ ಯೋಜನೆಗಳನ್ನ ನಾವು ಘೋಷಣೆ ಮಾಡಿ ಸೊ ಹಂಗಾಗಿ ನಾವು ಗೆದ್ದಿದ್ದೀವಿ, ಈ ಗ್ಯಾರಂಟಿ ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಬಂದ್ ಮಾಡೋದಿಲ್ಲ, ನಮ್ಮ ಸರ್ಕಾರ ಇರೋವರೆಗೂ 5 ವರ್ಷವೂ ಕೂಡ ಪೂರ್ತಿಯಾಗಿ ಇರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅಲ್ಲಿ ಸಾಕಷ್ಟು ಜನ ಕೇಳಿದ್ದಾರೆ, ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇಲ್ವಲ್ಲ, ಏನಾದರೂ ಬಂದ್ ಮಾಡಿದ್ದೀರಾ, ಕೊಡಲ್ವಾ ಅಂತ ಕೇಳಿದಾಗ, ಇಲ್ಲ ಬಂದ್ ಮಾಡಲ್ಲ, ಕೊಡ್ತೀವಿ, ಸ್ವಲ್ಪ ಡಿಲೇ ಆಗ್ತಾಯಿದೆ ಅಷ್ಟೇ, ಆದರೆ ಶೀಘ್ರದಲ್ಲಿ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರು ತಿಳಿಸಿದರು. ಬಟ್ ಇಲ್ಲಿ ಒಂದು ಕಂತು ಬಿಡುಗಡೆ ಮಾಡ್ತಾರೋ, 2 ಕಂತು ಬಿಡುಗಡೆ ಮಾಡ್ತಾರೋ, 3 ಕಂತು ಬಿಡುಗಡೆ ಮಾಡ್ತಾರೋ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಒಂದೇ ಆದರೂ ಆಗ್ಬೋದು ಅಥವಾ 3 ಕಂತಾದರೂ ಕೂಡ ಆಗ್ಬೋದು. ಬಟ್ ಶೀಘ್ರದಲ್ಲೇ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ ಯಾವಾಗ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇದೇ ತಿಂಗಳಲ್ಲಿ ಅಟ್ಲೀಸ್ಟ್ ಒಂದು 2 ಕಂತಾದರೂ ಕೂಡ ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ. ನೋಡೋಣ ಸರ್ಕಾರ ಯಾವ ರೀತಿಯಾಗಿ ಡಿಸಿಷನ್ ತೊಗೊಂಡು ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಒಂದೇ ಅಲ್ಲ, ಅನ್ನಭಾಗ್ಯ ಯೋಜನೆ ಒಂದೇ ಅಲ್ಲ, ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣನೂ ಕೂಡ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಕಾಯ್ತಾನೆ ಇದ್ದಾರೆ. ಜೊತೆಗೆ ಕೇಳ್ತಾ ಕಮೆಂಟ್ಸು ಕೂಡ ಬರ್ತಾ ಇದೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆನೂ ಕೂಡ ಏನು ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಇದೇ ವಾರದಲ್ಲಿ ಅಂತ ಹೇಳಿದರು, ಡಿಸೆಂಬರ್ ಮೊದಲನೇ ವಾರದಲ್ಲಿ ಅಂತ ಅಂದ್ಬಿಟ್ಟು ಹೇಳಿದರು. ಬಟ್ ಮೊದಲನೇ ವಾರ ಮುಗ್ದೋಯ್ತು. ನೋಡೋಣ, ನಾಳೆ ಸೋಮವಾರ ಆಗಿರೋದ್ರಿಂದ ಮೇ ಬಿ ನಾಳೆ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಹಣಕಾಸು ಇಲಾಖೆಯಿಂದ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ. ಸೊ ಹಾಗಾಗಿ ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಬಿಡುಗಡೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಲೇಟೆಸ್ಟಾಗಿ ಏನೂ ಕೂಡ ಅಪ್ಡೇಟ್ ಕೊಟ್ಟಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಮತ್ತು ಸಿಎಂ ಸಿದ್ದರಾಮಯ್ಯ ಸರ್ ಆಗಲಿ ಮತ್ತು ಬೇರೆ ಅಧಿಕಾರಿಗಳಾಗಲಿ ಯಾರೂ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿಲ್ಲ. ಮೊನ್ನೆ ಹಾಸನದಲ್ಲಿ ನಡೆದ ಸಮಾವೇಶದಲ್ಲಿ ಮಾತ್ರ ಸಿಎಂ ಸಿದ್ದರಾಮಯ್ಯ ಸರ್ ಹೇಳಿದರು, ಖಂಡಿತವಾಗ್ಲೂ ಆದಷ್ಟು ಬೇಗ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದರು. ಜೊತೆಗೆ ಅನ್ನಭಾಗ್ಯ ಯೋಜನೆ ಕೂಡ ಬೇಗ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸರ್ಕಾರ ಈ ರೀತಿಯಾಗಿ ಡಿಲೇ ಮಾಡ್ತಾ ಇರೋದ್ರಿಂದ ಜನಗಳಿಗೂ ಕೂಡ ಅಭಿಪ್ರಾಯ ಬರುತ್ತೆ, ಓ ಹಣ ಇನ್ನು ಮುಂದೆ ಕೊಡೋದಿಲ್ವೇನೋ, ಹಣ ಇಲ್ವೇನೋ ಅಂತೇಳ್ಬಿಟ್ಟು. ಅದು ಸರ್ವೇ ಸಾಮಾನ್ಯ ಜನಗಳಲ್ಲಿ ಅಭಿಪ್ರಾಯ ಬರೋದು. ಯಾಕಂದರೆ ಇವರು ಒಂದು ತಿಂಗಳು 2 ತಿಂಗಳು ಡಿಲೇ ಆದರೆ ಏನೂ ಪ್ರಾಬ್ಲಮ್ ಇಲ್ಲ. ಈಗ ಅನ್ನಭಾಗ್ಯ ಯೋಜನೆ ಹಣ ಈ ತಿಂಗಳದ್ದು ಕೂಡ ಸೇರಿದೆ, ನಾನು ಹೇಳಿದಾಗ 4 ತಿಂಗಳಾಗುತ್ತಲ್ವ. ಸೊ 4 ತಿಂಗಳಿಂದ ಬರದೇ ಇರೋದಕ್ಕೆ ಜನಗಳು ಕೂಡ ಆ ರೀತಿ ಅಭಿಪ್ರಾಯ ಬರೋದು ಸಹಜನೇ, ಅದರಲ್ಲೇನು ತಪ್ಪೇನಿಲ್ಲ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಅಷ್ಟೇ ಕರೆಕ್ಟು ಟೈಮಿಗೆ ಹಾಕ್ತಾ ಇಲ್ಲ ಇವರು, ಯಾವಾಗ ಯಾವಾಗೋ ಹಾಕ್ತಾ ಇದ್ದಾರಲ್ವ. ಸೊ ಹಾಗಾಗಿ ಜನಗಳಿಗೆ ಆ ರೀತಿಯಾಗಿ ಅಭಿಪ್ರಾಯ ಬರುತ್ತೆ. ಇದನ್ನೆಲ್ಲ ಪರಿಗಣನೆಗೆ ತಗೊಂಡು ಸರ್ಕಾರ ಆದಷ್ಟು ಬೇಗ ಇನ್ನು ಪ್ರತಿ ತಿಂಗಳಾದರೂ ಕೂಡ ಒಂದು ಡೇಟ್ ಅಂತ ಫಿಕ್ಸ್ ಮಾಡಿ ಆ ಡೇಟಿಗೆ ಹಾಕ್ತಾ ಹೋದರೆ ಜನಗಳಿಗೂ ಕೂಡ ಖುಷಿಯಾಗುತ್ತೆ. ಸೊ ಇನ್ನು ವಿರೋಧ ಪಕ್ಷದವರು ಅವ್ರುಗಳಂತೂ ಕೇಳೋ ಹಾಗೆ ಇಲ್ಲ, ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಆ ಸರ್ಕಾರ ದಿವಾಳಿ ಆಗುತ್ತೆ, ಸೊ ಅದಕ್ಕೆ ಹಣ ಇಲ್ಲ, ಈಗ ಹಾಗಾಗಿ ಹೀಗೆ ಡಿಲೇ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕಡಿವಾಣ ಹಾಕಬೇಕಂದ್ರೆ ಸರ್ಕಾರ ಆದಷ್ಟು ಬೇಗ ಹಣನ ಬಿಡುಗಡೆ ಮಾಡಬೇಕು. ಅನ್ನಭಾಗ್ಯ ಯೋಜನಾ ಹಣ ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣ, ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಅಷ್ಟೇ ಈ ತಿಂಗಳಿಗೆ 2 ಕಂತಿನ ಹಣ ಕೊಡಬೇಕಾಗುತ್ತೆ, 4,000. ನೋಡೋಣ ಎಷ್ಟು ಕಂತು ಬಿಡುಗಡೆ ಮಾಡ್ತಾರೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತೇಳ್ಬಿಟ್ಟು. ಸದ್ಯಕ್ಕೊಂದು ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಆಗಲಿ ಗೃಹಲಕ್ಷ್ಮಿ ಯೋಜನೆ ಆಗಲಿ ಲೇಟೆಸ್ಟಾಗಿ ಅಪ್ಡೇಟ್ ಇಲ್ಲ ಅಂತಂದರೆ ಆದಷ್ಟು ಬೇಗ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಂಥ ದಿನನೇ ಅಂತ ಹೇಳ್ಬಿಟ್ಟು ಇಲ್ಲ, ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದ.